ಟೀಚರ್ಸ್ ಗಳಿಂದ ಆಹಾರ ಧಾನ್ಯ ಸ್ವಚ್ಛತೆ ಕಾರ್ಯವನ್ನು ನೆರವೇರಿಸಲಾಗಿದೆ. ಸರ್ವೆ ಕಾರ್ಯ ಮುಗಿದ ನಂತರ ಶಿಕ್ಷಕರಿಂದ ಸ್ವಚ್ಛತೆ ಕಾರ್ಯವನ್ನು ನಡೆಸಲಾಗಿದೆ. ಟೀಚರ್ಸ್ ಗಳಿಂದ ಆಹಾರ ಧಾನ್ಯ ಸ್ವಚ್ಛತೆ ಕಾರ್ಯವನ್ನು ನೆರವೇರಿಸಲಾಗಿದೆ. ಸರ್ವೆ ಕಾರ್ಯ ಮುಗಿದ ನಂತರ ಶಿಕ್ಷಕರಿಂದ ಸ್ವಚ್ಛತೆಯನ್ನ ಮಾಡಲಾಗಿದೆ. ಬಿಸಿಯೂಟ ಯೋಜನೆ ಆಹಾರ ಧಾನ್ಯಗಳ ಸ್ವಚ್ಛತೆ ಕಾರ್ಯವನ್ನು ನಡೆಸಲಾಗಿದೆ. ನುಸಿ ಹುಳುಗಳು ತಗುಲಿದ್ದ ಆಹಾರ ಧಾನ್ಯಗಳ ಸ್ವಚ್ಛತೆಯನ್ನ ಮಾಡಲಾಗಿದೆ. ರಾಶಿ ಯಂತ್ರವನ್ನು ಬಳಸಿ ಆಹಾರ ಧಾನ್ಯವನ್ನ ಸ್ವಚ್ಛಗೊಳಿಸಿದ್ದಾರೆ ಶಿಕ್ಷಕರು. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಿಂದ ಆಹಾರ ಧಾನ್ಯಗಳನ್ನ ಸ್ವಚ್ಛ ಮಾಡಲಾಗಿದೆ. ಯಾದಗಿರಿ ತಾಲೂಕಿನ ಅರಕೆರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸರ್ಕಾರಿ ಶಾಲೆಯಲ್ಲಿ ಏನು ಧಾನ್ಯಗಳಿತ್ತು, ಅಲ್ಲಿ ಆ ಧಾನ್ಯಗಳನ್ನ ಸ್ವಚ್ಛ ಮಾಡಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಈಗಾಗಲೇ ದಸರಾ ರಜೆ ಇತ್ತು, ಒಂದ್ ತಿಂಗಳ ಕಾಲ ದಸರಾ ರಜೆ ಇತ್ತು. ಆ ಹಿನ್ನೆಲೆಯಲ್ಲಿ ಈ ಧಾನ್ಯಗಳೇನಿದ್ದೋ, ಅಕ್ಕಿ ಇರಬಹುದು, ಬೇಳೆ ಇರಬಹುದು, ಹೀಗೆ ಕೆಲವೊಂದಷ್ಟು ಧಾನ್ಯಗಳೇನಿದ್ದೋ ಅವೆಲ್ಲ ಹಾಳಾಗಿದ್ದೋ, ಹುಳುಗಳು ಹತ್ತಿದ್ದೋ, ಹಾಗಾಗಿ ಅವನ್ನೆಲ್ಲ ಸ್ವಚ್ಛತವನ್ನ ಮಾಡಿದ್ದಾರೆ ಶಿಕ್ಷಕರು. ಜೊತೆಗೆ ಸಿಬ್ಬಂದಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಸ್ವಚ್ಛ ಕಾರ್ಯವನ್ನ ಮಾಡಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಇನ್ನು ಗಣತಿ ಸಮೀಕ್ಷೆ ಕೂಡ ಇತ್ತು, ಜಾತಿ ಗಣತಿ ಸಮೀಕ್ಷೆ, ಅದರಲ್ಲಿ ಭಾಗಿಯಾಗಿದ್ರು. ರಜಾ ದಿನದ ಸಂದರ್ಭದಲ್ಲಿ, ದಸರಾ ರಜಾ ಸಂದರ್ಭದಲ್ಲಿ ಶಿಕ್ಷಕರೆಲ್ಲರೂ ಕೂಡ ಜಾತಿ ಗಣತಿ ಸಮೀಕ್ಷೆಗೆ ಭಾಗವಹಿಸಿದ್ರು. ಅದಾದ ಬಳಿಕ ಈಗ ಶಾಲೆಗಳು ಕೂಡ ಪುನರಾರಂಭ ಆಗಿವೆ. ಆ ಹಿನ್ನೆಲೆಯಲ್ಲಿ ಏನು ಧಾನ್ಯಗಳು ಹಾಳಾಗಿತ್ತು ಅದನ್ನೆಲ್ಲವನ್ನ ಕೂಡ ರಾಶಿ ಯಂತ್ರವನ್ನ ಬಳಸಿ ಸ್ವಚ್ಛ ಮಾಡ್ತಾ ಇರುವಂತದ್ನ ಆ ದೃಶ್ಯಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಇದರಲ್ಲಿ 12 ಜನ ಶಿಕ್ಷಕರು ಭಾಗಿಯಾಗಿದ್ದಾರೆ. ಅದ್ರ ಜೊತೆಗೆ 4 ಜನ ಅಡುಗೆ ಸಿಬ್ಬಂದಿಗಳು ಕೂಡ ಭಾಗಿಯಾಗಿ ಸ್ವಚ್ಛ ಮಾಡ್ತಾ ಇರುವಂತದ್ನ ಗಮನಿಸ್ತಾ ಇರಬಹುದು. ಇದರಲ್ಲಿ ಗೋಧಿ, ಅಕ್ಕಿ, ತೊಗರಿಬೇಳೆ ಜೊತೆಗೆ 7 ಕ್ವಿಂಟಲ್ ಅಕ್ಕಿ ಇತ್ತು, 6 ಕ್ವಿಂಟಲ್ ಗೋಧಿ ಇತ್ತು, 1 ಕ್ವಿಂಟಲ್ ತೊಗರಿಬೇಳೆ ಇತ್ತು. ಎಲ್ಲವನ್ನ ಕೂಡ ಸ್ವಚ್ಛ ಮಾಡ್ತಾ ಇರುವಂತದ್ನ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು. ಒಂದು ರಾಶಿ ಯಂತ್ರವನ್ನ ಬಳಸಿ ಎಲ್ಲಾ ಧಾನ್ಯಗಳನ್ನ ಸ್ವಚ್ಛ ಮಾಡ್ತಾ ಇದ್ದಾರೆ.